ಹಸುರಿನ ಮನಸ್ಸಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಹರಿಯುವ ನದಿಯಲ್ಲಿ ಈಜಾಡಿ ರೂಪನ ನದಿಗಳೆಯುತ್ತ ಓಲಾಡಿ ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ. ಏನಪ್ಪಾ ನಾಗರಾಜು, ಎಲ್ಲಿ ನೋಡಿದ್ರು ಜಿಂಕೆಗಳು, ಎಲ್ಲೆಲ್ಲಿ ನೋಡಿದ್ರು ಸಿಂಹಗಳು, ಹುಲಿಗಳು, ಆನೆಗಳು. ನೋಡಿ ಇಲ್ಲಿ ನಮ್ಮ ಸಾಹಿತಿ ಬಸವಣ್ಣವರು ಇದ್ದಾರೆ ಅಲ್ವೇ? ಚಿಮ್ಮುತ್ತ ಓಡಿದ ಜಿಂಕೆಗಳು ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಮುಗಿಲನ್ನು ಚುಂಬಿಸುವ ಆಸೆಯಲ್ಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿರೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಬರಲು. ಇದು ವನ್ಯ ಮೃಗಗಳ ಲೋಕವು, ಈ ಭೂಮಿಗೆ ಇಳಿದ ನಾಗವೋ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿ ಕನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ.
ಆಹಾ, ಓಹೋ ಓಹೋ ಓಹೋ. ಆನಂದ್, ಆನಂದ್, ಯಾವ ಕಾಡಿನ ಶಕ್ತಿ ನಿನ್ನ ಬಾಯಲ್ಲಿ ಮಾತನ್ನ ಹೊರಡಿಸ್ತು. ನಿಜಪ್ಪ, ಸತ್ಯವಾಗಲೂ ನಿಜ. ನಾನು ನೀನು ನನಗೆ ಜನ್ಮ ಕೊಟ್ಟಂತ ತಾಯಿಯವರು ಆನಂದ್. ಯಾವ ತಾಯಿನ ಇವತ್ತು ಸಾವಿನ ಕೂಪಕ್ಕೆ ತಳ್ಳಬೇಕು ಅಂತ ನೋಡ್ತಿದ್ದೇವು, ಆಕೆನೆ ನನಗೂ ನಿನಗೂ ಜನ್ಮ ಕೊಟ್ಟಂತ ತಾಯಿ, ತಾಯಿ ದೇವರು, ತಾಯಿ ದೇವರು. ಒಳ್ಳೆಯಪ್ಪ, ಜೋರಿಗೆ ಚಪ್ಪಾಳೆ. ಅಭಿಮಾನಿ ದೇವರುಗಳೇ ಎಲ್ಲಿದ್ದೀರಿ? ಹೊಡಿರಿ ಜೋರ ಚಪ್ಪಾಳೆ. ಚಪ್ಪಾಳೆ ಹೊಡೆದ ಅಕ್ಕಪಕ್ಕ ಇರೋ ಸೊಳ್ಳೆಗಳೆಲ್ಲ ಸತ್ತೋಗ್ತವೆ. ನಿಮ್ಮ ಆಯಸ್ಸು ಆರೋಗ್ಯ ಹೆಚ್ಚುತ್ತೆ ಅಲ್ವೇ?
ಚಪ್ಪಾಳೆ ಬಡದಷ್ಟು ಹೃದಯಕ್ಕೆ ಒಳ್ಳೇದು.
ಹಾ ಹಾ, ಊಟ ಮಾಡಿದ್ರೆ ಎಲ್ಲೂ ಒಳ್ಳೇದು. Thank you.
ಹಾಗೂ ಕಲಾವಿದರಲ್ಲಿ ಒಂದು ಮನವಿ, ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ಬಾಮೈದ ಅಮ್ಮ ಪಾರ್ವತಮ್ಮ ಅವರ ತಮ್ಮ SA ಚಿನ್ನೇಗೌಡರು 3:50 ಆಡಿಟೋರಿಯಂ ಬರ್ತಾ ಇದ್ದಾರೆ. ಕಲಾವಿದರು ಎಲ್ಲ ಇದ್ದು ಅವರ ಕೈಯಾರ ಕಲಾವಿದರಿಗೆ ಯಾರ್ಯಾರು ಸನ್ಮಾನ ಮಾಡಿಸ್ಕೊಬೇಕಂತ ಯೋಗ ಇವತ್ತು ಬ್ರಹ್ಮ ಬರೆದಿದ್ದಾನೋ ಅದು ಆ ಸುಯೋಗ. ಹಾಗೂ ನಮ್ಮ ಜೂನಿಯರು ನಮ್ಮ ರಾಜ್ಕುಮಾರ್ ಅಪ್ಪಾಜಿ, ನಮ್ಮ ಅಜಿತ್ ಸಾರು ಜೊತೆಲಿರ್ತಾರೆ. ಭಾಳ ಅನುಕೂಲ ಆಗುತ್ತೆ ನಮ್ಮ ಕಲಾವಿದರಿಗೆಲ್ಲ. ಯಾಕಂದರೆ ಇವುಗಳೆಲ್ಲ ನಮ್ಗಳಿಗೆ ನೆನಪು ಮಾತ್ರ. ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಆ ಕಾರ್ಯಕ್ರಮದಲ್ಲಿ ಆ ಕಲಾವಿದರಿಗೆ ಕೊಡುವಂತಹ ಗೌರವ, ಆ ಬರುವಂಥ ಹಿರಿಯರು ಇರ್ತಾರಲ್ಲ ಅವರ ಮಾರ್ಗದರ್ಶನದಲ್ಲಿ ಕೆಲವೆಲ್ಲ ಕಾರ್ಯಕ್ರಮಗಳು ಆಗು ಹೋಗ್ಲೆಲ್ಲ ಅವ್ರ ಬಾಯಲ್ಲಿ ಒಂದು ಎರಡು ಭಾಷಣಗಳು ಕೇಳಿದಾಗ ನಾವು ಮುಂದೆ ಯಾವ ರೀತಿ ಕಾರ್ಯಕ್ರಮಗಳೆಲ್ಲ ಮಾಡ್ಬೋದು ಅನ್ನೋದು ನಮಗೆಲ್ಲ ಸ್ವಲ್ಪ ಅರಿವಾಗುತ್ತೆ. ಹಾಗಾಗಿ ಯಾರು ದಯವಿಟ್ಟು ಹೋಗಬೇಡಿ, ದೊಡ್ಡವ್ರು ಬರ್ತಾ ಇದ್ದಾರೆ. ಅಪ್ಪಾಜಿ ದೊಡ್ಡ ಮನೆಯಿಂದ ಅವ್ರ ಕಡೆಯಿಂದ ಒಂದು ಕಲಾವಿದರಿಗೆ ಸನ್ಮಾನ ಇದೆ, ಮಾಡ್ಕೊಂಡು ಆರಾಮಾಗಿ ನಾವು ಹ್ಯಾಪಿಯಾಗಿ ಕುಣ್ಕೊಂಡು ಆಡ್ಕೊಂಡು ನಲಿದಾಡ್ಕೊಂಡು ಕೋಗಿಲೆ ಕಂಠದಲ್ಲಿ ಚೆನ್ನಾಗಿ ಹಾಡ್ಕೊಂಡು ಆರಾಮಾಗಿ ಹೋಗೋಣ ಮನೆಗಳಿಗೆ ಕಾರ್ಯಕ್ರಮ ಮುಗಿಸ್ಕೊಂಡು.
ನೋಡಿ, ಪಂಚಮುಖಿ ರಾಜಣ್ಣವ್ರು ಹೇಗೆ ಎಷ್ಟು ಚೆನ್ನಾಗಿ ಹೇಳಿದ್ರು. ನಿಜವಾಗ್ಲೂ ಕಲಾವಿದರಿಗೆ ಬೆಲೆ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನೋಡಿ, ಈ ಪೋಸ್ಟರ್ ತುಂಬಾ ಬರೀ ಕಲಾವಿದರುಗಳನ್ನೇ ತುಂಬಿಸ್ಬಿಟ್ಟಿದ್ದಾರೆ. ಎಷ್ಟೋ ಜನ ಯಾವ ಫೋಟೋನು ಯಾರ ಫೋಟೋನು ಹಾಕಕ್ಕೆ ಹಿಂಜರಿತಾರೆ. ಅವ್ರು ಹಾಗಲ್ಲ, ಎಲ್ಲ ಹಾಡುವ ಕೋಗಿಲೆಗಳನ್ನ ನೋಡಿ ಎಲ್ಲರೂ ನೋಡ್ಲಿ, ಇವರು ಇಂತಿಂತವರೇ ಹಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಮಾಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಬರಬೇಕು. ನಾವು ಎಷ್ಟೋ ಕಡೆ ಕಾರ್ಯಕ್ರಮಗಳನ್ನ ಕೊಡಕ್ ಹೋದಾಗ ಎಲ್ಲೋ ನಮ್ದಲ್ಲೊಂದು ಫೋಟೋ, ರಾಜ್ಕುಮಾರ್ ಅವ್ರ ಫೋಟೋ, ಪುನೀತ್ ರಾಜ್ಕುಮಾರ್ ಫೋಟೋ, ಪಾರ್ವತಮ್ಮ ಅವ್ರ ಫೋಟೋ, ಇಂಥ ಒಂದು ಗಣ್ಯಮಾನ್ಯರು ಯಾರಿಗೆ ಸನ್ಮಾನಿತರು ಅವ್ರ ಫೋಟೋ ಮಾತ್ರ ಹಾಕಿರ್ತಾರೆ. ಹಾಡೋರಿಗೆ ಹಾಡ್ತಾರೆ ಹೋಗ್ತಾರೆ, ಆದ್ರೆ ಹಾಡುವವ್ರನ್ನ ಪ್ರತಿರೂಪವಾಗಿ ಈ ಪೋಸ್ಟರ್ನ ಹಾಕಿ ನೀವು ಹಾಡಿ, ನೀವು ಬನ್ನಿ, ವೇದಿಕೆ ನಿಮ್ಮದು ಅಂತ ಹೇಳಿ ಹೇಳ್ತಾ ಇರೋಂಥ ನಿಜವಾಗ್ಲೂ ಏಕೈಕ ಈ ಪಂಚಮುಖಿ ರಾಜಣ್ಣವರು. ಅವರಿಗೆ ನಿಜವಾಗ್ಲೂ ದೇವರು ಡಾಕ್ಟರ್ ರಾಜ್ಕುಮಾರ್ ಅವರ ಆಶೀರ್ವಾದ ಇದೆ, ಅವ್ರ ಮನೆ ಅವ್ರ ಫ್ಯಾಮಿಲಿ ಆಶೀರ್ವಾದ ಅವ್ರಿಗಿದೆ. ಅವರಿಗೆ 100-120 ವರ್ಷ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಸುಖ, ಸಂತೋಷ ಸದಾಕಾಲ ಕೊಟ್ಟಿರ್ಲಿ. ಹೀಗೆ ಕಲಾವಿದರನ್ನೆಲ್ಲ ನೋಡೋ ಭಾಗ್ಯ ನಮಗೂ ದೇವರು ಕರುಣಿಸ್ಲಿ, ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಹೀಗೆ ಇರಲಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನೀವೆಲ್ಲ ನಮ್ಮ ಹೃದಯದಲ್ಲಿದ್ದೀರಿ, ನನ್ನನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು, thank you. ಎಲ್ಲರೂ ಊಟ ರೆಡಿಯಾಗಿದೆ, ತಾವು ಹೋಗಿ ತಮ್ಮ ತಮ್ಮ ದೇವರು ಏನು ಅನುಗ್ರಹಿಸಿದಾನೋ ಆ ಊಟನ ತಾವು ಸ್ವೀಕಾರ ಮಾಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು, thank you.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜೂನಿಯರ್ ರಾಜ್ಕುಮಾರ್ ಸರ್ ಸಂಜೆಯವರೆಗೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅವ್ರ ಜೊತೆ ಹಾಡ್ಬೋದು, ಡಾನ್ಸ್ ಮಾಡಬಹುದು, ಕುಣಿಬಹುದು, ಫೋಟೋ ತೆಗೆಸ್ಕೋಬಹುದು ಸರ್. Thank you.
ರಾತ್ರಿ 8 ಗಂಟೆವರೆಗೂ ನಾನು ಇಲ್ಲೇ ಇರ್ತೀನಿ. ಯಾವ ಹಾಡು ಬೇಕಾದರೂ ನನ್ನ ಜೊತೆ ಜಮಾಯಿಸ್ಬೋದು. ಆಹಾ, ಡಬಲ್ ಬಾಟ ಆಗುತ್ತೆ. ಧನ್ಯವಾದಗಳು.